ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ಜಲಸಮಾಧಿಯಾದವರ ಮನಕಲಕುವ ಕತೆಗಳನ್ನ ಕೇಳಿದ್ರೆ ಎಂಥವರ ಕಣ್ಣು ಒದ್ದೆ ಮಾಡುತ್ತೆ. ಪ್ರಕೃತಿ ಮಾತೆಯ ಅರ್ಧ ಸೆಕೆಂಡ್ ಮುನಿಸಿಗೆ ನೂರು ಜನರ ಬದುಕು ಮುಗಿದು ಹೋಗಿದೆ. ನೂರಾರು ಮನೆಗಳಲ್ಲಿ ಕಣ್ಣೀರ ಕೋಡಿ ಹರಿದಿದೆ. ಮಲ್ಪಾಡಿಯಲ್ಲಿರುವ ಸರ್ಕಾರಿ ಆಸ್ಪತ್ರೆಯ ಶವಾಗಾರವನ್ನ ತಾತ್ಕಾಲಿಕವಾಗಿ ಸಭಾಂಗಣಕ್ಕೆ ಶಿಫ್ಟ್ ಮಾಡಲಾಗಿದೆ. ಯಾಕೆಂದ್ರೆ ನೂರ್ನೂರು ಹೆಣದ ರಾಶಿಗೆ ಜಾಗ ಬೇಕಲ್ವಾ? ತಮ್ಮವರ ಹೆಣ ಕಂಡ ಕೂಡಲೇ ಕೆಲವರ ಆಕ್ರಂದನ ಮುಗಿಲು ಮುಟ್ಟಿದೆ. ಆಂಬ್ಯುಲೆನ್ಸ್ನಲ್ಲಿ ಬಂದ ಹೆಣ ತಮ್ಮವರದಲ್ಲ ಅಂದಾಗ ಅಯ್ಯೋ ನಮ್ಮವರ ಹೆಣ ಸಿಗುತ್ತೋ ಇಲ್ವೋ ಅಂತ ಒದ್ದಾಡ್ತಿದ್ದಾರೆ. ಆದ್ರೆ ಈ ಎರಡೂ ಸ್ಥಿತಿ ಇರದ ಒಂದಷ್ಟು ದೇಹಗಳು ಶವಾಗಾರ ಸೇರಿವೆ. ದೇಹವೇ ಇರದ ಆರು ಬರೀ ಕೈಗಳು ಇದುವರೆಗೆ ಸಿಕ್ಕಿದೆ. ಇದು ಯಾರ್ಯಾರ ಕೈ ಪತ್ತೆ ಮಾಡೋದಾದ್ರೂ ಹೇಗೆ? ಇನ್ನು ಮೂರು ತಲೆ ಸಿಕ್ಕಿದೆ. ಆದ್ರೆ ಮುಖದ ಗುರುತೆ ಸಿಗದ ಮಟ್ಟಿಗೆ ಮುಖ ಜಜ್ಜಿ ಹೋಗಿದೆ. ಇದು ಯಾರ ತಲೆ ಅಂತ ಯಾರಿಗ್ ಗೊತ್ತಾಗುತ್ತೆ ಹೇಳಿ? ಹೀಗೆ ಎಂಟು ಪ್ರತ್ಯೇಕವಾದ ಕಾಲು ಸಿಕ್ಕಿದೆ. ಐದು ತಲೆ ಇರದ ಅರ್ಧ ದೇಹ ಸಿಕ್ಕಿದೆ. ಎಲ್ಲವನ್ನ ತಂದು ಎನ್ ಡಿ ಆರ್ ಎಫ್ನವರು ಶವಾಗಾರ ಸೇರಿಸಿದ್ದಾರೆ. ಇದನ್ನ ನೋಡ್ತಿದ್ರೆ ವಿಧಿ ಎಂತ ಕ್ರೂರಿ ಅನ್ಸುತ್ತೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.